ಮತ್ತೊಂದು ಧರ್ಮವನ್ನು ಸಹೋದರದಿಂದ ನೋಡುವುದಿಲ್ಲ ಈ ದೇಶದಲ್ಲಿರುವಂಥ ಮುಸ್ಲಿಮರನ್ನು ಪಾಕಿಸ್ತಾನಕ್ಕೆ ಕೊಟ್ಟು ಕಳಿಸ್ಬೇಕಾಗಿತ್ತು ಅಂತ ಅವಾಗ ನಲ್ವತ್ತು ನೂರ ನಲ್ವತ್ನಾಲ್ಕರೆಗೆ ಹೇಳ್ಯಾರ ಅಂಬೇಡ್ಕರ್ ನೀವು ಭೀಮ ಆರ್ಮಿಯವರ ಆ ಸಾಬ್ರನ್ನ ತೊಗೊಂಡೇನು ಮಾಡಿರಲ್ಲ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವರ ನೀತಿಯ ವಿರುದ್ಧ ಅವ್ರನ್ನ ಕೇವಲ ನೀವು ಈ ನೀಮ್ ಮತ್ತು ಭೀಮತೆಯನ್ನು ಮಾಡಿರಿ ನಾನು ಕೇಳ್ತೀನಿ ನಿಮ್ಗೆ ಕಾಶ್ಮೀರ್ನಾಗ ಇದೇ ನಿಮ್ಮ ನೆಹರು ಇದೇ ನಿಮ್ಮ ಇಂದಿರಾ ಗಾಂಧಿ ನಿಮ್ಮ ರಾಜೀವ್ ಗಾಂಧಿ ಜಮ್ಮು ಕಾಶ್ಮೀರ್ನಾಗ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೋಕ್ಕಿಂತ ಮುಂಚೆ ಎಷ್ಟು ಎಮ್ ಎಲ್ ಎಗಳು ಎಂ ಪಿಗಳು ಎಸ್ ಸಿ ಇದ್ದರು ಎಷ್ಟು ಮಂದಿ ಎಸ್ ಸಿ ಎಸ್ ಟಿ ಜನಾಂಗದವರು ಸರ್ಕಾರಿ ನೌಕರಿ ಇತ್ತು ದಾಖಲೆ ಕೊಡಲಿ ರಾಹುಲ್ ಗಾಂಧಿಯವ್ರೆ ಕೊಡಲಿ ಪ್ರಿಯಾಂಕ ಖರ್ಗೆಯರು ಕೊಡಲಿ ಕಾಶ್ಮೀರದಲ್ಲಿ ಎಸ್ ಸಿ ಎಸ್ ಟಿ ರಿಸರ್ವೇಷನ್ ಇರಲಿಲ್ಲ ಬಾಬಾ ಸಾಹೇಬ್ ಅವರ ಮನಸ್ಸಿನ ವಿರುದ್ಧ ಕಾಶ್ಮೀರಕ್ಕೆ ಮುನ್ನೂರ ಎಪ್ಪತ್ತು ಕೊಟ್ಟಿದ್ದರು ಓನ್ಲಿ ಜನರಲ್ಲಿ ಇತ್ತು ಎಲ್ಲ ಮುಸಲ್ಮಾನ್ರೇ ಯಾವುದೋ ಜಮ್ಮು ಕಾಶ್ಮೀರ ಆಫೀಸರ್ ಮುಸಲ್ಮಾನ್ರು ಎಲ್ಲ ಎಮ್ ಎಲ್ ಎಂ ಪಿಗಳು ಮುಸಲ್ಮಾನ್ರು ಒಬ್ಬ ಎಸ್ ಸಿ ಎಮ್ ಎಲ್ ಇಲ್ಲ ಒಬ್ಬ ಎಸ್ ಸಿ ಎಸ್ ಟಿ ಜನಾಂಗದವ್ ಎಮ್ ಪಿ ಇಲ್ಲ ಒಬ್ಬ ಎಸ್ ಸಿ ಎಸ್ ಟಿ ಜನಾಂಗದ ಗ್ರಾಮ ಪಂಚಾಯತ್ ಮೆಂಬರ್ ಇಲ್ಲ ಮುನ್ಸಿಪಾಲ್ಟಿ ಮೆಂಬರ್ ಇಲ್ಲ ಸರ್ಕಾರಿ ನೌಕರದಾರಿಲ್ಲ ಅಲ್ಲಿ ಮುಸುಲ್ರು ಏನು ಮಾಡ್ತಿದ್ರು ಮುಸ್ಲಿಮ್ ಸರ್ಕಾರಿ ಮುನ್ಸಿಪಾಲ್ಟಿ ಒಳಗೆ ಕಸ ಹುಡೋದು ಗೌರವ ಕಾರ್ಮಿಕರದ ತಿಳ್ಕೊರಿ ಆಕೀಗ ಮೂವತ್ತೈದು ನಲ್ವತ್ತು ಸಾವಿರ ರೂಪಾಯಿ ಪಗಾರ ಬರ್ತಿತ್ತು ನಮ್ಮ ಹಿಂದೂಗಳ ದಲಿತ ಹೆಣ್ಮಕ್ಳಿಗೆ ಎಂಟು ಹತ್ತು ಸಾವಿರ ರೂಪಾಯಿ ಕೊಟ್ಟು ಇವ್ರ ಕಡೆದು ಕಸವುಡ್ಸ್ತಿದ್ರು ಅವ್ರು ನಲ್ವತ್ತು ಸಾವಿರ ಪಗಾರ ತೊಗೋತಿದ್ರು ಇವ್ರಿಗೆ ಎಟ್ ಕೊಡ್ತಿದ್ರು ಹತ್ತು ಸಾವಿರ ಕೊಡ್ತಿದ್ರು ನರೇಂದ್ರ ಮೋದಿಯವರು ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದೇ ತೆಗದ ತೆಗಿದಿರ್ಲಕ್ಕಂಥ ಇವತ್ತು ಆರ್ಟಿಕಲ್ ತ್ರೀ ಸೆವೆಂಟಿ ಏನು ತೆಗ್ದಾರಲ್ಲ ಐದು ಮಂದಿ ಎಸ್ ಸಿ ಎಮ್ ಎಲ್ ಅದಾರ ಜಮ್ಮು ಕಾಶ್ಮೀರದಲ್ಲಿ ಇವತ್ತು ಕ ಅಂಬೇಡ್ಕರ್ ಅವರ ಕನಸು ನನಸಾಗಿದೆ ಭೀಮ್ ಆರ್ಮಿ ನಿಜವಾಗಿಯೂ ದಲಿತರ ಬಗ್ಗೆ ನಿಮ್ಗೆ ಗೌರವ ಇದ್ದರೆ ಮೊದಲು ನಿಮ್ಮಲ್ಲಿ ಏನು ಸಾಬ್ರನ್ನ ಪದಾಧಿಕಾರಿ ಮಾಡಿರಿ ಮೊದಲು ಕಿತ್ಕೊಂಡಿರಿ ನಿಮ್ಗೆ ಆ ಹಕ್ಕಿಲ್ಲ ನೀವು ಏನು ಪರೇಡ್ ಮಾಡ್ರಿ ನೀವು ಒಂದು ಸಂಘಟನೆ ಮಾಡ್ಕೋರಿ ನಮ್ದು ಏನೂ ತಕ್ಕಾರಲ್ಲ ಇದರಿಂದ ಪ್ರಿಯಾಂಕ ಪ್ರಿಯಾಂಕಾ ಕಡೆಯವ್ರ ರೊಕ್ಕ ಭಾಳ ಐತ್ರಿ ಚಿಕ್ಕಾಪಟ್ಟೆ ಅವ್ರ ಅಪ್ಪನಿಂದ ಐವತ್ತು ವರ್ಷದ್ದು ದುಡ್ಡ ಈಗ ತೊಳಗ ಇದು ಆಗವು ಕುಳಿಲಾಕತ್ತವ ನೋಟಗಳು ಅದನ್ನೇ ಅವ್ರು ಏನಾರು ಗುಲ್ಬರ್ಗ ಜಿಲ್ಲಾದಾಗ ಎಷ್ಟು ದಲಿತ ಸಮುದಾಯ ಅದಾರಲ್ಲ ಎಲ್ಲರಿಗೊಂದು ಹತ್ತು ಹತ್ತು ಲಕ್ಷ ರೂಪಾಯಿ ಮನೆ ಕೊಟ್ಟಿದ್ರು ಅವಾಗ ಅರ್ಧ ಆಸ್ತಿ ಕರ್ಗುದಿಲ್ಲ ಆಟ ಆಸ್ತಿ ಆದರೆ ಯಾವ ದಲಿತರಿಗೂ ಒಂದು ಒಳ್ಳೆ ಮನೆ ಕಟ್ಟಿ ಕೊಟ್ಟಿಲ್ಲ ಯಾವ ದಲಿತರಿಗೂ ನೌಕರಿ ತೊಗೊಂಡಿರಲಿಲ್ಲ ಅವ್ರದೇ ಶಿಕ್ಷಣ ಸಂಸ್ಥೆ ಐತಿ ದಲಿತರು ಆಟ ಮಂದಿ ಲೆಕ್ಚರರ್ ಅದಾರ ಪ್ರಿನ್ಸಿಪಾಲ್ರಿ ಅದಾರ ಅಲ್ಲಿ ಬ್ರಾಹ್ಮಣರು ಅದಾರ ಅವ್ರ ಶಿಕ್ಷಣ ಸಂಸ್ಥೆ ಅವ್ರ ಲಿಸ್ಟ್ ಕೊಡಲಪ್ಪ ಬ್ರಾಹ್ಮಣರು ಅಂತ ಹೇಳಿ ನೀವು ಲೆಕ್ಚರರ್ ಪ್ರಿನ್ಸಿಪಾಲ್ ಎಲ್ಲ ಮಾಡಿರಿ ದಲಿತರನ್ನ ಯಾಕೆ ಮಾಡ್ಯಾಲಪ್ಪ ಕೇಳಬೇಕಲ್ಲ ಇದನ್ನು ಇದನ್ನ ಯಾರು ಕೇಳಿದ್ರೆ ಏನ್ ಮಾಡೋದು ನಮ್ದು ಬರೇ ವಿವಾದಾತ್ಮಕ ಹಂಗಂದ್ರು ಹೆಂಗಂದ್ರು ನೋಡ್ರಿ ಆ ಪಥಸಂಚಲನ ಸಂಘದ್ದು ಒಂದ್ ಕಡೆಯಿಂದ ಬರ್ತದೆ ಇವರು ಒಂದ್ ಕಡೆಯಿಂದ ಬರಲಿ ಹಡದಾಟ ಬಡದಾಟ ಮಾಡ್ತೀನಿ ಅಂತ ನೀನು ಅರ್ಥ ಇಲ್ಲ ನೀವು ಅದನ್ನ ದಲಿತರು ವರ್ಸಿಸ್ ಉಳಿದ ಹಿಂದೂ ಜನಾಂಗಗಳನ್ನ ನೀವು ಬೆಂಕಿ ಹಚ್ಚು ಕೆಲಸ ಮಾಡಕ್ಕೆ ನೀವು ಕೂಡ್ಸೋರಲ್ಲ ನೀವು ಹಾಳು ಮಾಡೋರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆರ್ ಎಸ್ ಎಸ್ ಒಂದು ಸಾಕಾಗೋದ್ರೆ ಹಿಂದಕ್ಕೆ ಅವರು ಪೂಜಾ ಎಡ್ಗೆವಾರ ಜೊತೆಗೆ ಅಲ್ಲಿ ಹೋಗಿ ಅಲ್ಲಿ ಸಿದ್ಧಾಂತ ವಿಚಾರಗಳನ್ನು ಕೇಳ್ಕೊ ಅವರು ಕೇಳಿ ಅದ ರೀ ಅಲ್ಲಿ ದಲಿತದ ಅಲ್ಲ ಆರ್ ಎಸ್ ಎಸ್ನಾಗ ಆರ್ ಎಸ್ ಎಸ್ನಾಗ ಯಾರ ಜಾತಿನೇ ಕೇಳೋದಿಲ್ಲ ಅವ್ರು ಒರೇ ಹಿಂದೂ ಎರಡು ಮುಸಲ್ಮಾನರು ಸಹಿತ ಅದರ ಕೆಲವೊಂದು ಕಡೆ ಪಥಸಂಚಂದಾಗ ಸೇರ್ತಾರೆ ಆರ್ ಎಸ್ ಎಸ್ನಾಗ ಹಿಂದೂ ಹೇಳಿ ನಮ್ಮದು ಸನಾತನ ಹಿಂದೂ ಬಗ್ಗೆ ಮಾತಾಡ್ತಾರೆ ಅವ್ರು ಅಂದ್ರೆ ಅಲ್ಲಿ ಜಾತಿ ಇಲ್ಲ ಅವ ಯಾರು ದಲಿತ ಅದನ್ ಗೊತ್ತಿಲ್ಲ ಯಾರು ಬ್ರಾಹ್ಮಣದ್ ಗೊತ್ತಿಲ್ಲ ಲಿಂಗಾಯತ ಲಿಂಗಾಯತದ ಗೊತ್ತಿಲ್ಲ ಅವ ಸ್ವಯಂ ಸೇವಕ ತಟ್ಟೇ ಅಲ್ಲಿ ಅವರು ಪರಿಗಣನೆ ಮಾಡ್ತಾರೆ ಅದಕ್ಕೆ ನಾನು ಹೇಳ್ತೀನಿ ಈ ರೀತಿ ಎಂ ಬಿ ಪಾಲ್ರು ಖರ್ಗೆ ಅವ್ರೇನು ನೀವು ಹಾಳು ಮಾಡ್ಲಿಕ್ಕೆ ಹೊಂಟಿರಲ್ಲ ಇದು ಒಳ್ಳೆಯ ರಾಜಕೀಯ ಲಕ್ಷಣ ಅಲ್ಲ ಇವೆಲ್ಲ ಭ್ರಷ್ಟಾಚಾರ ಮಾಡ್ಯಾರಲ್ಲ ಅವೆಲ್ಲ ನೋಂದಣಿ ಆಗ್ಯಾವತ್ತ ಇಟ್ಟೆಲ್ಲ ದೇಶ ಲೂಟಿ ಮಾಡ್ಯಾರಲ್ಲ ನಾ ಇಟ್ಟು ಭ್ರಷ್ಟಾಚಾರ ಮಾಡಿದ್ದು ಎಲ್ಲರೂ ರಿಜಿಸ್ಟರ್ ತೋರ್ಸರ ಸುಮ್ಮನೆ ಏನಾರ ನೂರು ವರ್ಷದಿಂದ ಯಾರು ಕೇಳಲ್ಲ ಇವ್ರು ಯಾರು ಕೇಳೋರು ಪರವಾನಿಗೆ ಪಡಿಬೇಕು ಅಂತ ಹೇಳಿ ಆದೇಶ ಮಾಡಿದ್ದಾರೆ ಪರವಾನಗಿ ಪಡಿಬೇಕು ಅಂದ್ರೆ ಆ ಸಂಘದ ಕಾಪಿ ಕೊಡ್ಲೇಬೇಕಾಗ್ತದೆ ಜಿಲ್ಲಾಧಿಕಾರಿ ಅದಕ್ಕೆ ಒಂದು ಅಡ್ಗಾನ ಹಾಕ್ಲಿಕ್ಕೆ ಈ ರೀತಿ ಮಾಡಿದ್ರು ನೋಡ್ರಿ ಅವ್ರು ಏನು ಮಾಡ್ತಾರೆ ಮಾಡ್ಲಿ ಇನ್ನೊಂದು ಎರಡು ವರ್ಷ ಹಾರಾಡ್ತಾರ ಮುಂದೆ ನಾವು ಬರ್ತೀವಿ ವಿಜೇಂದ್ರ ಏನು ಬರೋದಿಲ್ಲ ಮುಖ್ಯಮಂತ್ರಿ ನೀವೇನು ಕಲ್ಪನೆ ಇಟ್ಕೋಬೇಡ ಮೀಡಿಯಾದವರು ನಾನೇ ಬರೋವ ಅವಾಗ ನೀವು ನನ್ನ ಬಲಿಯೇ ಬರಬೇಕು ನೀವೇನಾರು ನಾನು ವಿರುದ್ಧ ಬರೋದು ವಿಜೇಂದ್ರನ ಮುಖ್ಯಮಂತ್ರಿ ಐತಿ ಯಾರ್ಯಾರು ಚೆನ್ನಲ್ದೋ ನಾನು ಮಾರ್ಕ್ ಮಾಡಿ ಇಟ್ಟಿರ್ತೀನಿ ನಿಮ್ಮ ಸಂಡಿ ಸಹಿತ ನೋಡಿದ್ರೆ ಗೆಟ್ ಔಟ್ ಐತೆ ನಾವು ಈಗ ಯತೀಂದ್ರ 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 ಸಿದ್ದರಾಮಯ್ಯ ಇಲ್ಲ ಜಾರಕಿಹೊಳಿಯವರು ಸಿ ಎಂ ಆಗುವಂತೆ ಎಲ್ಲ ಅರ್ಹತೆಗಳು ಹೊಂದ್ರೆ ನೆಕ್ಸ್ಟ್ ಸಿ ಎಂ ಜಾರಕಿಹೊಳಿ ಅವರು ಸತೀಶ್ ಜಾರಕಿಹೊಳಿ ಅಂತ ಈಗ ಅವ್ರು ಹೇಳ್ಯಾರಂದ್ರೆ ಸಿದ್ದರಾಮಯ್ಯ ಹೇಳ್ದಂಗೆ ಅಲ್ರಿ ಸಿದ್ದರಾಮಯ್ಯ ಮೂವತ್ತು ಯಾರು ಎತ್ತಿಂದ್ರ ಈಗ ಇಡೀ ಕ ಸಿದ್ದರಾಮಯ್ಯ ಪರವಾಗಿ ಇಡೀ ಕಲೆಕ್ಷನ್ ಯಾರು ಮಾಡ್ಲಾಕತ್ತಿಮ್ಮ ಬೆಂಗ್ಳೂರ್ನ ಕೂತ್ ರೊಕ್ಕ ಯಾರು ತಿನ್ಲಕ್ಕತ್ತಾರ ಎತ್ತಿಂದ್ರ ಸುರೇಶ ಯಾರು ಬೈರೀತಿ ಸುರೇಶ ಇಬ್ಬರು ಅವರೇ ಕಲೆಕ್ಷನ್ ಮಾಸ್ಟ್ರುಗಳು ಸಿದ್ದರಾಮಯ್ಯನವ್ರು ಕಲೆಕ್ಷನ್ ಮಾಡ್ಲಾಕ ಎತ್ತಿಂದ್ರಿಗೆ ಬಿಟ್ಟಾರಂದ್ರೆ ಇವತ್ತು ಯತೀಂದ್ರ ಅವರು ಏನು ಸ್ಟೇಟ್ಮೆಂಟ್ ಕೊಡ್ತಾರೋ ಅದು ಸಿದ್ದರಾಮಯ್ಯ ಹೇಳ್ದಂಗೆ ಸಿದರಾಮ ಹೇಳಿ ಇಲ್ಲ ಅಯೋಗ್ಯದಾನ ಇವ ಯಾರು ಅಂತ ಹೇಳಿ ನಮ್ಮ ಎಲ್ಲಕಂದ್ರೆ ನನ್ನ ಮಗ ಅയോഗ್ಯだな ಬುದ್ಧಿಕಟ್ಟೆ ಅಂತ ಅದೋರೆ ಹೇಳ್ಲಿ ಮಾತಿನ ಪರದಲ್ಲಿ ಹೇಳಿದರು ಆ ರೀತಿ ಅವ್ರು ಅರ್ಥ ಅರ್ಥ ನೀವು ಅರ್ಥಿಸ್ಕೊಳ್ಳೋ ಸರಿಯಾಗಿ ಅರ್ಥಿಸ್ಕೊಳ್ಳಿ ನಾನು ಮಾಡಿದ್ತೆ ಅದನ ಮುಂದ ವರ್ಷ ನೀವು ಒಂಟರ ಯತೀಂದ್ರ ಹೇಳಿದ್ದು ಸತೀಶ್ ಜಾರಕಿಹೊಳಿ ಅವರು ಮುಖ್ಯಮಂತ್ರಿ ಆಗುವಂತ ಎಲ್ಲ ಅರ್ಹತೆ ಅಂತ ಹೇಳ್ಯಾರೋ ಏನು ಅಹಿಂದ ಹೇಳ್ಯಾರೋ ಇದು ನನಗೆ ಹೇಳ್ರಿ ಮ ಮಾಧ್ಯಮದವ್ರು ಹೇಳ್ರಿ ಯತೀಂದ್ರ ಹೇಳಿದನು ಮುಖ್ಯಮಂತ್ರಿ ಆಗಲಿಕ್ಕೆ ಎಲ್ಲ ಅರ್ಹತೆ ಐತೆ ಹೇಳ ಯಾರು ಸತೀಶ್ ಜಾರಕಿಹೊಳಿ ಅವ್ರು ಹೇಳ್ಯಾರ ಅಂದ್ರೆ ಸಿದ್ದರಾಮಯ್ಯ ಹೇಳ್ದಂಗೆ ಇಲ್ಲಾಂದ್ರೆ ನನ್ನ ಮಗ ಹುಚ್ಚನ ತಪ್ಪು ಮಾತಾಡ್ತಾನೆ ಅವ್ನದೇನು ನಂಬಬೇಡ್ರಿ ಒಂದು ಪ್ರಕಟಣೆ ಕೊಡಲಿ ಎಲ್ಲ ಟಿ ವಿ ಒಳಗೆ ಮತ್ತು ಸಹಿತ್ಯ ಕರ್ನಾಟಕ ಪ್ರಜಾವಾಣಿ ಎಲ್ಲ ಪೇಪರ್ನಾಗ ನನ್ನ ಮಗನ ಮಾತುಗಳು ನನಗೆ ಸಂಬಂಧ ಇಲ್ಲ ನಾನು ಅವರು ಕಳೆದ ಐವತ್ತು ವರ್ಷದಿಂದ ಯಾವುದೇ ರೀತಿ ಹಣಕಾಸು ಆಗಲಿ ಸಂಬಂಧವಾಗಲಿ ಇಟ್ಕೊಂಡೆಲ್ಲ ಅದರ ಕೊಡಲಿ ಅಂದರೆ ನಮ್ಮ ಟಿ ಸುಮ್ಮ ಸುಮ್ಮನೆ ಮಾತಿನ ಪರದಲ್ಲಿ ಹೇಳ್ಯಾರ ವೇಗದಲ್ಲಿ ಹೇಳ್ಯಾರ ಅವೇನು ಅರ್ಥ ಇಲ್ಲ ಬರ್ತಿಲ್ಲ ಹಿಂದುತ್ವ ಸಮಾಜಕ್ಕೆ ಮಾರಕ ಅಂತೇಳಿ ಭ್ರಷ್ಟ ರಾಜಕಾರಣಿಗಳೇ ದೇಶಕ್ಕೆ ಮಾರಕ ಎಲ್ಲ ಪಾರ್ಟಿಗೇನವರ ಕಾಂಗ್ರೆಸ್ನಾಗ ಹಟ್ಟೆ ಅಲ್ಲ ಬಿ ಜೆ ಪಿ ಒಳಗಿರುವಂಥ ಕುಟುಂಬನೂ ಸಹ ಮಹಾಭ್ರಷ್ಟರು ಅವರೆಲ್ಲ ಭ್ರಷ್ಟ್ರ ಅಂದ್ರೆ ಮಹಾಭ್ರಷ್ಟರು ಇವತ್ತು ವಿದೇಶಕ್ಕೆ ಹೋಗ್ಯಾರ ಅವರೆಲ್ಲ ಯಡಿಯೂರಪ್ಪ ಕುಟುಂಬ ಎದಕ್ಕೆ ಹೋಗ್ಯಾರ ಸಾವಿರಾರು ಕೊಟ್ಟು ರೂಪಾಯಿ ಆಸ್ತಿ ಮಾಡ್ಯಾರ ನೋಡ್ಕೊಂಡು ಬರ್ಲಕ್ಕೆ ಹೋಗ್ಯಾರ ನೋಡ್ರಿ ಈ ಆಟಗ ನಂದು ಈ ಹೋಟೆಲ್ ನಂದು ಹೋಗ್ಯಾರ ನೀವು ಇದ್ರದನ್ನು ಬರೀದಿಲ್ಲ ವಿದೇಶಕ್ಕೆ ಹೋಗಿಲ್ಲ ವಿಜಯೇಂದ್ರ ಅವರು ಹಗಿಲರು ರಾತ್ರಿ ಕರ್ನಾಟಕದ ಜನರ ಸಲ ದುಡಿತಾರಂತೆ ನೀವು ಹೊರ ಕೂತ್ಕೊಂಡಿರ್ತೀವಿ ಟಿವಿ ಒಳಗೆ ನೀವೊಂದ್ರೆ ಏನು ಕತ್ತಿ ಕೇಳೋದು ಈಗ ಯಡಿಯೂರಪ್ಪ ಕುಟುಂಬ ಇಡೀ ವಿದೇಶಕ್ಕೆ ಹೋಗೈತಿ ಹೋಗೈತಿ ಇಲ್ಲ ಸ್ಪಷ್ಟೀಕರಣ ಕುಟುಂಬದವ್ರು ಎಲ್ಲಿಕ್ ಹೋಗೈತಿ ಎಲ್ಲಿ ಆಯಾ ಊರಾಗ ಯಾವ ದೇಸಿನಾಗ ಆಸ್ತಿ ಮಾಡೋದು ನೋಡ್ಲಿಕ್ಕೆ ಹೋಗೈತೋ ಏನಲ್ಲಿ ಏನು ಗೋಳ್ಘುಮಟ್ ನೋಡ್ಲಿಕ್ಕೆ ಹೋಗ್ಯಾರ ಉಪ್ಪಲಿಬುರ್ಜು ಹೋಗ್ಯಾರ ಏನೋ ಅಲ್ಲಿ ಕೂತು ಟಿ ವಿ ಒಳಗೆ ಗೋಳ್ಘುಮ್ಮಟ್ ನೋಡೋರು ಅದಾರ